ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆಯನ್ನು ಡಿಸ್ಕಸ್ ಮಾಡ್ಕೋತ ಬರೋಣ. ಈಗಾಗಲೇ ಹಿಂದಿನ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನ ಏನು ಮಾಡಿದ್ದೀನಪ್ಪ ಅಂದ್ರೆ ಡಿಸ್ಕಸ್ ಮಾಡಿದ್ದೀನಿ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಾವು ಮಾಡಿದಂಥ ಎಲ್ಲ ಕ್ಲಾಸಸ್ಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಸರಿಯಲಾಗಿ ಬರ್ತಿರ್ತಿರ್ತಾವೆ. ಹಾಗಾದ್ರೆ ಎರಡು ಸಾವಿರದ ಇಪ್ಪತ್ತೊಂದರ ಒಳಗಡೆ ವಿಜ್ಞಾನದ ಮೇಲೆ ಯಾವ ಕ್ವಶನ್ಸ್ನ ಕೇಳಿದ್ರು ಅಂತೇಳಿ ನೋಡ್ಕೊತ ಬರ್ರಿ. ಮಾನವನ ಜೀರ್ಣಾಂಗ ವ್ಯೂಹದಲ್ಲಿ ಆಹಾರವು ಸಣ್ಣ ಕರಳು ತಲುಪುವ ಮುಂಚೆ ಜಠರದಲ್ಲಿ ತಂಗುವ ಕಾಲ ಎಷ್ಟು? ಮಾನವನ ಹೊಟ್ಟೆ ಅಂದ್ರೆ ಜಠರ ಅಂತ ಕರಿತೀವಿ. ಮಾನವನ ಸಂಪೂರ್ಣ ಆಹಾರ ಜೀರ್ಣವಾಗುವುದು ಎಲ್ಲಪ್ಪ ಅಂದ್ರೆ ಸಣ್ಣ ಕರಳು ಅಂತ ಹಿಂದಿನ ಪ್ರಶ್ನೆ ಪತ್ರಿಕೆ ಒಳಗಡೆ ಡಿಸ್ಕಸ್ ಮಾಡಿದ್ದೀನಿ. ಹಾಗಾದ್ರೆ ಇಲ್ಲಿ ಜಠರದಲ್ಲಿ ನಮ್ಮ ಆಹಾರ ನಾವು ಅಂದ್ರೆ ಜೀರ್ಣಕ್ರಿಯೆ ಆಗ್ಬೇಕಪ್ಪ ಅಂದ್ರೆ ಎಷ್ಟು ಗಂಟೆ? ಇಲ್ಲಿ ಯಾ ಎರಡರಿಂದ ಮೂರು ಗಂಟೆ ಅಂತ ಕೊಟ್ಟಿದ್ದಾನೆ, ಮೂರರಿಂದ ನಾಲ್ಕು ಗಂಟೆ ಅಂತ ಕೊಟ್ಟಿದ್ದಾನೆ, ನಾಲ್ಕರಿಂದ ಐದು ಗಂಟೆ, ಆರರಿಂದ ಏಳು ಗಂಟೆ. ಸರ್, ಇದು ಸರ್ವೇ ಸಾಮಾನ್ಯ, ಸ್ವಲ್ಪ ಹೆಚ್ಚು ಕಡಿಮೆನೂ ಆಗ್ಬೋದು. ಇಂಥ ಕ್ವಶನ್ಸ್ಗೆ ಬಂದಾಗ ನೀವು ಪುಸ್ತಕದಾಗ ಉಲ್ಲೇಖ ಇರುವುದರಿಂದ ನಾವು ಇದನ್ನ ರೈಟ್ ಆನ್ಸರ್ ಇದನ್ನೇ ಹಾಕ್ತೀನಿ. ಮೂರರಿಂದ ನಾಲ್ಕು ಗಂಟೆ ಏನಾಗ್ತದಪ್ಪ ಅಂದ್ರೆ ಇದು ಜಠರದಲ್ಲಿ ಆಹಾರ ಇರುತ್ತದೆ ಅಂತೇಳಿ ನಾವು ನೋಡ್ಕೋಬಹುದು. ನೆಕ್ಸ್ಟ್ ಕ್ವಶನ್ಸ್ ಸರ್, ಅತಿ ಹೆಚ್ಚು ಪ್ರಭೇದಗಳನ್ನು ಪ್ರತಿನಿಧಿಸುವಂಥ ಗುಂಪು ಯಾವುದು? ಭೂಮಿ ಮೇಲೆ ಅತಿ ಹೆಚ್ಚು ಇರುವುದು ಯಾವುದು? ಯಾವ್ಯಾವ ಪ್ರಭೇದಗಳು ಕಂಡು ಬರ್ತವೆ? ಮೀನುಗಳು ಅತಿ ಹೆಚ್ಚಿದಾವೋ ಅಥವಾ ಹಕ್ಕಿಗಳಿದಾವೋ ಅಥವಾ ಹುಲಿಗಳಿದಾವೆ ಅಥವಾ ಕೀಟಗಳಿದಾವೆ? ಹುಲಿಗಳ ಸಂಖ್ಯೆ ನಮಗೆ ಎಣ್ಸಕ್ಕೆ ಸಾಧ್ಯ ಇದೆ, ಇವಕ್ಕೂರ್ನೇನ ಅತಿ ಹೆಚ್ಚು ಇಲ್ಲ, ಆ ಭಾಳ ಕಡಿಮೆಗಳ ಹುಲಿಗಳಿದಾವೆ. ಹಕ್ಕಿಗಳು ಹಕ್ಕಿಗಳು ಕೂಡ ಏನಿದಾವಪ್ಪ ಅಂದ್ರೆ ಅಷ್ಟಿಲ್ಲ, ಕಡಿಮೆ ಇದಾವೆ. ಇನ್ನು ಮೀನುಗಳು ಕನ್ಫ್ಯೂಸ್ ಆಗ್ತದೆ. ಇನ್ನು ಕೀಟಗಳು, ಇನ್ಸೆಕ್ಟ್ಸ್ ಅಂತ ಕರಿತೀವಿ. ಅತಿ ಹೆಚ್ಚು ಸ್ಪೀಸಸ್ಗಳು ಕಂಡು ಬರುವುದೇ ನಮ್ಗೆ ಕೀಟಗಳು, ಇನ್ಸೆಕ್ಟ್ಸ್ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ನಾವು ಡಿನೇ ಇದಕ್ಕೆ ಚೂಸ್ನ ಮಾಡಬೇಕು. ನೆಕ್ಸ್ಟ್, ಈಗ ಸಸ್ಯಗಳ ಮೇಲೆ ಒಂದು ಕ್ವಶನ್ಸ್ನ ಕೇಳ್ತಿರ್ತಾನೆ ಫಿಕ್ಸು. ಕೆಳಗಿನವುಗಳಲ್ಲಿ ಭಿನ್ನವಾದ ಸಸ್ಯ ಯಾವುದು? ಇದ್ರೊಳಗಡೆ ಯಾವುದು ಡಿಫ್ರೆಂಟ್ ಆಗಿರುವಂಥ ಸಸ್ಯ ಯಾವುದು? ಡ್ರಾಸೇರಾ, ಕೋಬ್ರಾ ಲಿಲ್ಲಿ, ಹೂಜಿ ಗಿಡ, ಮ್ಯಾಂಗ್ರೋವ್. ಇವು ನೋಡಿದ ತಕ್ಷಣ ಗೊತ್ತಾಗ್ಬಿಡ್ತೈತೆ ನಿಮಗೆ, ಯಾಕಂದ್ರೆ ರೆಗ್ಯುಲರ್ ಆಗಿ ನೋಡಿದವ್ರಿಗೆ ಗೊತ್ತಿರ್ತದೆ. ಸರ್, ಎಷ್ಟು ಸಲ ಬರ್ತಾವಲ್ರು ಈ ಡ್ರಾಸೇರಾ, ಕೋಬ್ರಾ ಲಿಲ್ಲಿ, ಹೂಜಿ ಗಿಡ, ಇವೆಲ್ಲ ಮೂರು ಎಂಥ ಸಸ್ಯಗಳು ಅಂತ ಹೇಳಿ ಕೀಟಹಾರಿ ಸಸ್ಯಗಳು. ಇವೆಲ್ಲ ಎಂಥ ಸಸ್ಯಗಳು? ಕೀಟಹಾರಿ ಸಸ್ಯಗಳು. ಸರ್, ಮ್ಯಾಂಗ್ರೋವ್ ಅನ್ನೋದು ಒಂದು ಅರಣ್ಯ. ಹಾಗಾದ್ರೆ ಮ್ಯಾಂಗ್ರೋವ್ ಕಾಡುಗಳು ನಮ್ಮ ಕರ್ನಾಟಕದಲ್ಲಿ ಕಂಡುಬರುವಂಥ ಏಕೈಕ ಸ್ಥಳ ಅಂದ್ರೆ ಉಡುಪಿ ಜಿಲ್ಲೆ ಕುಂದಾಪುರ ಅಂತ ಹೇಳಿ ಕರಿತೀವಿ. ಹಾಗಾದ್ರೆ ಇದು ಮ್ಯಾಂಗ್ರೋವ್ ಅನ್ನೋದು ಒಂದು ಕಾಡು ಅಥವಾ ಅರಣ್ಯದ ಒಂದು ವಿಧ. ಆದ್ರೆ ಈ ಅರಣ್ಯದಲ್ಲಿ ಇರುವಂಥ ಕೀಟಹಾರಿ ಸಸ್ಯಗಳು ಇವೆಲ್ಲ. ಕೋಬ್ರಾ ಲಿಲ್ಲಿ ಇನ್ನೊಂದು ಬರ್ತದೆ, ಯಾವುದು ನೆಪೆಂಥಿಸ್ ಅಂತ ಬರ್ತದೆ, ಇನ್ನೊಂದು ಯುಟ್ರಿಕ್ಯುಲೇರಿಯಾ ಅಂತೇಳಿ. ಒಟ್ಟು ಐದು ಹೇಳಿದಿನಿ, ಐದರಾಗ ಒಂದು ಹೆಸರು ಅಂದ್ರೂ ಕೇಳೇ ಕೇಳ್ತಿರ್ತಾನೆ, ನೆನಪಿಟ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಪ್ರತಿ ಕ್ವಶನ್ ಪೇಪರ್ದಾಗ ರಿಪೀಟ್ ಆಗ್ಯಾವ. ಅದಕ್ಕೆ ಜೈವಿಕ ವಿಘಟನೆಗೆ ನೋಡ್ರಿ, ಅಲ್ಲಿ ಕ್ವಶನ್ಸ್ ಏನು ಕೇಳಿದಾನೆ? ಜೈವಿಕ ವಿಘಟನೆಗೆ ಒಳಗಾಗದ, ಒಳಗಾಗುವಲ್ಲ, ಒಳಗಾಗದ ವಸ್ತುವಿಗೆ ಉದಾಹರಣೆ ಯಾವುದು? ಒಂದನೇದು ಪ್ಲಾಸ್ಟಿಕ್ ಚೀಲ, ಕನ್ಫ್ಯೂಸ್ ಆಗ್ತದ. ನೆಕ್ಸ್ಟ್ ಹೋದ್ರೆ ಹತ್ತಿಯ ಬಟ್ಟೆ. ಹತ್ತಿ ಬಟ್ಟೆ ನಾವೇನಾದ್ರೂ ತೆಗೆದು ಹೊರಗಡೆ ಎಲ್ಲರೂ ಹೋಗಿದೇವಪ್ಪ ಅಂದ್ರೆ ಅದು ಕೊಳತು ಏನಾಗ್ತದಪ್ಪ ಅಂದ್ರೆ ಜೈವಿಕ ವಿಘಟನೆ ಆಗ್ತದೆ. ಇದು ಅಂತೂ ಬರಲ್ಲ. ಒಳಗಾಗದ ಅಂತ ಹೇಳ್ಯಾರ ಅವರು. ಕಾಗದದ ಚೀಲ, ಕಾಗದ ಪೇಪರ್ನ ಒಗೆದು ಹಸಿ ಮಾಡಿ ಎಲ್ಲರೂ ಒಗಿರಿ, ಅದು ಒಂದಿಷ್ಟು ದಿನ ಬಿಟ್ಟು ನೋಡ್ರಿ, ಅದು ಕೂಡ ಏನಾಗ್ತದಪ್ಪ ಅಂದ್ರೆ ಆ ಜೈವಿಕ ವಿಘಟನೆಗೆ ಒಳಗಾಗಿರ್ತದೆ. ಬಾಳೆಹಣ್ಣಿನ ಸಿಪ್ಪೆ, ಬಾಳೆಹಣ್ಣಿನ ಸಿಪ್ಪೆ ಅಂದ್ರೆ ಕೊಳತು ಎಲ್ಲ ಏನಾಗ್ತದಪ್ಪ ಅಂದ್ರೆ ನಾಶ ಆಗ್ತದೆ. ಇವು ಮೂರು ಅಲ್ಲಪ್ಪ ಅಂದ್ರೆ ಪ್ಲಾಸ್ಟಿಕ್ ಚೀಲ ನೋಡ್ರಿ, ಅದಕ್ಕೆ ಪ್ಲಾಸ್ಟಿಕ್ನ ಬ್ಯಾನ್ ಮಾಡ್ರಿ, ಪ್ಲಾಸ್ಟಿಕ್ನ ಉಪಯೋಗಿಸ್ಬೇಡ್ರಿ ಅಂತ ಹೇಳ್ತಿರ್ತಾರೆ. ಯಾಕ ಪ್ಲಾಸ್ಟಿಕ್ ಕೊಳೆಯಂಗಿಲ್ಲ ಕೊಳೆಯಂಗಿಲ್ಲ ಅಂತ ಹೇಳ್ತಿರ್ತಾರೆ. ಇವೆಲ್ಲ ಗ್ರಾಮೀಣ ಭಾಷೆ ಒಳಗಡೆ ತಿಳ್ಕೊತಿರ್ತಾರೆ. ಪ್ಲಾಸ್ಟಿಕ್ ಏನಾಗಿಲ್ಲಪ್ಪ ಅಂದ್ರೆ ಜೈವಿಕ ವಿಘಟನೆ ಆಗಲ್ಲ. ಸರ್ ಆಗೋದಿಲ್ಲ ಅನ್ರಿ, ಅದು ಆಗುತ್ತಂತ ಹೇಳ್ತಾರಲ್ಲ, ಆಗುತ್ತಾ? ಎಷ್ಟೋ ಸುಮಾರು ವರ್ಷಗಳು ಏನಾಗ್ತದಪ್ಪ ಅಂದ್ರೆ ತೆಗೆದುಕೊಳ್ತದೆ. ಅಷ್ಟೊಂದು ವರ್ಷ ನಾವು ಇರಂಗಿಲ್ಲ, ನೀವು ಇರಂಗಿಲ್ಲ. ಅದ್ರ ಸಲುವಾಗಿ ನಾವು ಸಾಧ್ಯ ಆದಷ್ಟು ಪ್ಲಾಸ್ಟಿಕ್ ಬಳಕೆಗಳನ್ನು ನಿರ್ಬಂಧ ಹೇರಬೇಕು. ಇದು ಪ್ಲಾಸ್ಟಿಕ್ ಜೈವಿಕ ವಿಘಟನೆಗೆ ಒಳಗಾಗೋದು. ಏನು ಜೈವಿಕ ವಿಘಟನೆ ಅಂದ್ರೆ ಅಂದ್ರೆ ಸೂಕ್ಷ್ಮಾಣು ಜೀವಿಗಳು, ಫಂಗಸ್ ಅಂತವು ಜೀವಿಗಳು ಏನು ಮಾಡ್ತಾವಪ್ಪ ಅಂದ್ರೆ ಸತ್ತ ಸಸ್ಯ ಅಥವಾ ಜೀವಿಗಳ ಮೇಲೆ ಅವು ಅಟ್ಯಾಕ್ ಮಾಡಿ ಅವನ್ನ ವಾತಾವರಣದಲ್ಲಿ ಅಥವಾ ಭೂಮಿಯಲ್ಲಿ ಏನು ಮಾಡ್ತಾವಪ್ಪ ಅಂದ್ರೆ ವಿಘಟನೆ ಮಾಡ್ತವೆ, ಅವಕ್ಕನ್ನ ನಾಶ ಮಾಡ್ತವೆ. ಅವಕ್ಕೂ ಅವಕ್ಕನ್ನ ನಾವು ವಿಘಟನೆ ಅಂತೇಳಿ ಕರಿತೀವಿ. ನೆಕ್ಸ್ಟ್, ನೀರಾವಿ ತಂಪಾಗಿ ದ್ರವ ಸ್ಥಿತಿಗೆ ಬದಲಾಗುವ ಪ್ರಕ್ರಿಯೆಯನ್ನ ನಾವು ಏನೆಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಕೇಳ್ತಾನೆ. ಈ ತರ ಕ್ವಶನ್ಸ್, ನೀರಾವಿ ತಂಪಾಗಿ ದ್ರವ ಸ್ಥಿತಿಗೆ ಬದಲಾಗುವ ಪ್ರಕ್ರಿಯೆಯನ್ನ ನಾವು ಜಲಚಕ್ರ ಅಂತೇಳಿ ಕರಿಬೇಕಿಲ್ಲಿ. ಯಾಕೆ ಅದನ್ನೇ ಕರಿದೇವಿ? ಇಲ್ಲಿ ನೋಡ್ರಿ, ಆವೀಕರಣ ಅಂದ್ರ ಆ ನೀರು ಏನಾಗ್ತದಪ್ಪ ಅಂದ್ರೆ ಆವಿ ಆಗೋ ಪ್ರಕ್ರಿಯೆಯನ್ನ ಆವೀಕರಣ ಅಂತ ಕರಿತೀವಿ. ಸಾಂದ್ರೀಕರಣ ಅಂದ್ರೆ ಗಟ್ಟಿ, ಘನೀಕರಣ ಅಂದ್ರೆ ಗಟ್ಟಿ ಆಗೋದು, ಸಾಂದ್ರೀಕರಣಪ್ಪ ಅಂದ್ರೆ ಇವೆಲ್ಲ ಆ ಪ್ರಕ್ರಿಯೆ ಒಳಗಡೆ ಬರಂಗಿಲ್ಲ. ನೀರಾವಿ ನೋಡ್ರಿ, ಈ ಸದ್ದ ಆ ಮೋಡ ಗೀಡ ಎಲ್ಲ ಏನಾಗಿರ್ತದಪ್ಪ ಅಂದ್ರೆ ಆವೀಕರಣ ಆಗಿ ಮೇಲೆ ಹೋಗಿರ್ತದೆ. ಅದೇ ಸಸ್ಯಗಳು ಗಿಡಗಳು ಏನು ಮಾಡ್ತವಪ್ಪ ಅಂದ್ರೆ ಅದನ್ನು ತಂಪು ಸೂಚಿಸಿ ಅದನ್ನ ನೀರಾವಿಯನ್ನು ತಂಪಾಗಿ ಹೊಳ್ಳಿ ಮಳೆಯ ರೂಪದಲ್ಲಿ ಏನಾಗ್ತದಪ್ಪ ಅಂದ್ರೆ ಭೂಮಿಗೆ ಬರ್ತದೆ. ಅದನ್ನೇ ನಾವು ಏನಂತ ಕೇಳ್ತೀವಪ್ಪ ಅಂದ್ರೆ ನೀರಿನ ಜಲಚಕ್ರ ಅಂತ ಹೇಳಿ ಕೇಳ್ತೀವಿ. ಹೀಗಾಗಿ ಆಪ್ಷನ್ ಸಿ ಏನೇ ಇದಕ್ಕೆ ನೀವು ಚೂಸ್ನ ಮಾಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನು ಕೇಳ್ದಾನಪ್ಪ ಅಂದ್ರ ಇಲ್ಲಿ ರಾಜುವಿನ ದೇಹವು ತನ್ನದೇ ಓರಗೆಯ ಇತರೆ ಸ್ನೇಹಿತರಿಗಿಂತ ಕುಂಠಿತ ಬೆಳವಣಿಗೆಯಾಗಿದೆ. ಹಾಗಾದ್ರೆ ಈ ಕೆಳಗಿನ ಯಾವುದರ ಕೊರತೆಯಾಗಿದೆ? ಈ ಸರ್ ಯಾರಾದರೂ ಒಬ್ಬ ವ್ಯಕ್ತಿ ಗಿಡ್ಡಗಿದ್ದ ಅಂದ್ರೆ ಆತನ ಬೆಳವಣಿಗೆ ಆಗಿರ್ಲಿಕ್ಕಪ್ಪ ಅಂದ್ರೆ ಆತನಿಗೆ ಏನ್ ಕಡಿಮೆ ಆಗಿರ್ತದೆ, ಬೆಳವಣಿಗೆ ಆಗ್ಬೇಕಪ್ಪ ಅನ್ಸ್ಗಳ ಬಂದ್ರೆ ಏನ್ ಬೇಕು ಅಂತೇಳಿ ನೆನಪಿಟ್ಕೊಳ್ರಿ. ವಿಟಮಿನ್ಸ್ಗಳು, ಖನಿಜಗಳು, ಮೆದಸ್ಸು, ಪ್ರೋಟೀನ್ಗಳು. ಇಲ್ಲಿ ಖನಿಜಗಳನ್ನ ಮತ್ತು ಮೆದಸ್ಸುಗಳನ್ನ ಎರಡನ್ನ ತೆಗೆದೋಗಿದ್ದಾನೆ. ಇನ್ನ ಇಲ್ಲಿ ಎರಡು ಹೇಳ್ತೀನಿ ನೆನಪಿಟ್ಕೊಳ್ರಿ. ನಮ್ಮ ದೇಹದ ಬೆಳವಣಿಗೆ ಏನಾದ್ರೂ ಕುಂಠಿತ ಆಗಿತ್ತಪ್ಪ ಅಂದ್ರೆ ನಮ್ಮ ಪ್ರೋಟೀನ್ಸ್ಗಳು ಕೊರತೆ ಇದಾವೆ. ನಮ್ಗೇನು ಕೊರತೆ ಇದಾವೆ? ಪ್ರೋಟೀನ್ಸ್ಗಳು ತಿನ್ಲಾರ್ಕ ನಾವು ಬೆಳವಣಿಗೆ ಏನಾಗಿಲ್ಲಪ್ಪ ಅಂದ್ರೆ ಆಗಿಲ್ಲ. ಹೀಗಾಗಿ ಆಪ್ಷನ್ಸ್ ಡಿ. ಹಿಂಗೆ ನೆನಪಿಟ್ಕೊಂಡ್ಬಿಡ್ರಿ, ನಾ ಬೆಳವಣಿಗೆ ಆಗಿಲ್ಲಪ್ಪ ಅಂದ್ರೆ ಪ್ರೋಟೀನ್ಸ್ಗಳ ಕೊರತೆ ನನಗಿದೆ.
ಸರ್ ಹಾಗಾದ್ರೆ ವಿಟ್ಯಾಮಿನ್ಸ್ಗಳು, ವಿಟ್ಯಾಮಿನ್ಸ್ಗಳಂದ್ರೆ ನನಗೆ ಯಾವುದೇ ಥರ ರೋಗಗಳು ಬರಬಾರ್ದು. ಅಂದರೆ ವಿಟಮಿನ್ ಎ ಕೊರತೆಯಿಂದ ರೋಗ, ವಿಟಮಿನ್ ಬಿ ಕೊರತೆಯಿಂದ ರೋಗ, ವಿಟಮಿನ್ ಸಿ ಕೊರತೆ, ವಿಟಮಿನ್ ಡಿ ಇವೆಲ್ಲ ನೆನಪಿದಾವೆ ನಿಮ್ಗೆ. ವಿಟಮಿನ್ ಎ ಕೊರತೆ ಆತಪ್ಪ ಅಂದ್ರೆ ನನಗೆ ರೋಗ ರೋಗ ಬರ್ತದೆ, ಹೌದಾ? ಅದೇ ನನ್ನ ರೋಗಗಳು ಬರಬಾರ್ದಂದ್ರೆ ನಾ ಏನು ತಿನ್ಬೇಕಾದಂಗೆ ಆಯ್ತು? ಈಗ ವಿಟಮಿನ್ಸ್ಗಳು ತಿನ್ಬೇಕಾಯ್ತು. ವಿಟಮಿನ್ ಎ ಇರುವಂಥ ಆಹಾರ ಪದಾರ್ಥಗಳು ತಿಂದೇವಪ್ಪ ಅಂದ್ರೆ ನಮಗೆ ರಾತ್ರಿ ಹೊತ್ತು ಟೈಮ್ದಾಗ ನೈಟ್ ಬ್ಲೈಂಡ್ನೆಸ್, ಇರುಳುಗುಡುತನ ಬರಂಗಿಲ್ಲ. ವಿಟಮಿನ್ ಬಿ ಬೆರಿ ಬೆರಿ ಅಂತೇಳಿ ಕರಿತೀವಿ. ಆ ವಿಟಮಿನ್ ಬಿ ಇರುವಂಥ ಆಹಾರಗಳನ್ನು ತಿನ್ನೋದ್ರಿಂದ ನಮಗೆ ಬೆರಿ ಬೆರಿ ಬರೋದಿಲ್ಲ. ಹಾಗಾದರೆ ವಿಟಮಿನ್ಸ್ಗಳಂದರೆ ಇದು ರೋಗಕ್ಕೆ ಸಂಬಂಧಪಟ್ಟಂತೆ ನಮ್ಮ ದೇಹಕ್ಕೆ ರೋಗಗಳು ಬರದೇ ಇರುವಂಗೆ ನೋಡ್ಕೊಳ್ಳುವಾಗ ನಾವು ಯಾವ ಆಹಾರಗಳನ್ನು ತಿನ್ಬೇಕಪ್ಪ ಅಂದ್ರೆ ವಿಟಮಿನ್ಸ್ಗಳು ತಿನ್ಬೇಕು. ನಾವು ಬೆಳವಣಿಗೆ ಆಗ್ಬೇಕಂದ್ರೆ ಇದು. ಸರ್ ಹಾಗಾದ್ರೆ ನಮ್ಮ ದೇಹಕ್ಕೆ ಶಕ್ತಿ ಒದಗಿಸ್ಕೋಬೇಕು. ನಮ್ಮ ದೇಹಕ್ಕೆ ಶಕ್ತಿ ಬೇಕಪ್ಪ ಅಂದ್ರೆ ಕಾರ್ಬೋಹೈಡ್ರೇಟ್ಸ್ಗಳನ್ನು ನಾವು ಕನ್ಸ್ಯೂಮ್ ಮಾಡಬೇಕು. ಅತಿ ಹೆಚ್ಚು ದವಸ ಧಾನ್ಯಗಳಲ್ಲಿ ಕಂಡು ಬರ್ತವೆ. ಅತಿ ಹೆಚ್ಚು ಶಕ್ತಿ ಆಕಾರಗಳನ್ನು ಕೂಡ ನಾವು ಏನನ್ನು ಕರಿತೀವಪ್ಪ ಅಂದರೆ ಕಾರ್ಬೋಹೈಡ್ರೇಟ್ಸ್ಗಳಂತಲೇ ಕರಿತೀವಿ. ಇನ್ನು ನೆಕ್ಸ್ಟ್ ಅದೇ ರೀತಿಯಾಗಿ ಇನ್ನೊಂದು ಕ್ವಶನ್ಸ್ನ ಕೇಳಿದ ಇಲ್ಲಿ, ಮೀನೆಣ್ಣೆ, ಮೀನೆಣ್ಣೆಯಲ್ಲಿರುವಂಥ ಜೀವಸತ್ವ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. Vitamin D, vitamin B, vitamin C, vitamin H. ಮೀನೆಣ್ಣೆಯಲ್ಲಿ ಯಾವ ವಿಟಮಿನ್ಸ್ ಇರ್ತದಪ್ಪ ಅಂದ್ರೆ ವಿಟಮಿನ್ ಡಿ ಅಂತೇಳಿ ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಏನ ಚೂಸ್ ಮಾಡ್ರಿ. ವಿಟಮಿನ್ ಡಿ ಕೊರತೆಯಿಂದ ರಿಕೆಟ್ಸ್ ರೋಗ ಬರ್ತದೆ, ವಿಟಮಿನ್ ಬಿ ಕೊರತೆಯಿಂದ ಬೆರಿ ಬೆರಿ ಬರ್ತದೆ, ವಿಟಮಿನ್ ಸಿ ಕೊರತೆಯಿಂದ ಸ್ಕರ್ವಿ, ವಿಟಮಿನ್ ಎಚ್ ಅಂತೇಳಿ ಇಲ್ಲ. ಹೀಗಾಗಿ ನಾವು ಇಷ್ಟು ಮೂರು ಗೊತ್ತಿದ್ರೆ ಸಾಕು. ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಮಾನವನ ಈ ಅಂಗದಲ್ಲಿ ರಕ್ತವು ಇಂಗಾಲದ ಡೈಆಕ್ಸೈಡ್ ಅನ್ನ ಬಿಟ್ಟು ಆಮ್ಲಜನಕವನ್ನ ಪಡೆದು ಶುದ್ಧವಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಯಾವ ಮಾನವನ ಈ ಅಂಗದಲ್ಲಿ ರಕ್ತವು ಇಂಗಾಲದ ಡೈಆಕ್ಸೈಡ್ ಅನ್ನು ಬಿಟ್ಟು ಆಮ್ಲಜನಕವನ್ನು ಪಡೆದು ಶುದ್ಧವಾಗ್ತದೆ? ಎರಡು ಆರ್ಗನ್ಸ್ ಅಂತ ಕರಿತೀವಿ, ಯಾವುದನ್ನು ಕರಿತೀವಿ ನಾವು? ಶ್ವಾಸಕೋಶ ಅಂತ ಕರಿತೀವಿ. ಹೀಗಾಗಿ ಆಪ್ಷನ್ಸ್ ಬಿನೇ ಇದನ್ನ ಚೂಸ್ ಮಾಡಬೇಕು. ಅದೇ ನಮ್ಮ ಮಾನವನ ದೇಹದ ಒಂದು ಹೃದಯ ಅಂತ ಹೇಳಿ ಕರಿತೀವಿ. ರಕ್ತವನ್ನು ಪಂಪ್ ಮಾಡ್ತದೆ. ಈ ರಕ್ತವನ್ನು ಪಂಪ್ ಮಾಡಕ ಎರಡು ನಾಳಗಳನ್ನು ಇದು ಬಳಸ್ಕೊತದೆ. ಒಂದು ಶುದ್ಧವಾದ ರಕ್ತವನ್ನ ದೇಹದಿಂದ ದೇಹದ ಇತರೆ ಭಾಗಗಳಿಗೆ ಕಳಿಸ್ತಿತ್ತಪ್ಪ ಅಂದ್ರೆ ಅದನ್ನ ಅಪಧಮನಿಗಳು ಅಂತ ಹೇಳಿ ಕರಿತೀವಿ. ಅದೇ ದೇಹದ ಇತರೆ ಭಾಗಗಳಿಂದ ಅಶುದ್ಧವಾದ ರಕ್ತವನ್ನು ಹೃದಯಕ್ಕೆ ತರ್ತಾವಲ್ಲ ಅವನ್ನ ಅಭಿಧಮನಿಗಳಂತೇಳಿ ನಾವು ಕರಿತೀವಿ. ಇವು ಕೂಡ ಕ್ವಶನ್ಸ್ಗಳು ಆಗ್ತವೆ. ನೆಕ್ಸ್ಟ್ ನಮ್ಮ ದೇಹದಲ್ಲಿ ರಕ್ತವನ್ನು ಶೋಧಿಸುವುದು ಯಾವುದು ಅಂತ ಹಿಂದಿನ ಪ್ರಶ್ನೆ ಪತ್ರಿಕೆ ಬಂದಿದ್ದು ಕಿಡ್ನಿ, ಮೂತ್ರಪಿಂಡ ಅಂತೇಳಿ ನಾವು ಕೇಳಿದ್ದೀನಿ ಹೇಳಿದ್ದೀನಿ. ನೆಕ್ಸ್ಟ್ ಪಾಲಿಶ್ ಪಾಲಿಶ್ ಮಾಡಿದ ಅಕ್ಕಿಯನ್ನು ನಿರಂತರವಾಗಿ ಬಳಸಿದ್ದ ವ್ಯಕ್ತಿಯೊಬ್ಬನಿಗೆ ಕಾಲಿನಲ್ಲಿ ನೀರು ತುಂಬಿಕೊಂಡಿದೆ. ಇದು ಈ ರೋಗದ ಲಕ್ಷಣ. ಕಾಲಿನಲ್ಲಿ ಏನಾದರೂ ನೀರು ತುಂಬಿಕೊಂಡಿತ್ತಪ್ಪ ಅಂದ್ರೆ ಇದು ಯಾವ ರೋಗದ ಲಕ್ಷಣ ಅಂತ ಹೇಳಿ ಕರಿತೀವಪ್ಪ ಅಂದ್ರೆ ಇದು ರಿಕೆಟ್ಸ್ ರೋಗದ ಲಕ್ಷಣ. ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ.
ಇರುಳುಗೂಡು ಅಂದ್ರೆ ಎ ಕೊರತೆ, ವಿಟಮಿನ್ ಎ ಕೊರತೆಯಿಂದ, ವಿಟಮಿನ್ ಸಿ ಅಂದ್ರೆ ಸ್ಕರ್ವಿ, ವಿಟಮಿನ್ ಬಿ ಅಂದ್ರೆ ಬೆರಿ ಬೆರಿ. ಇವು ಹೇಳಿ ಹೇಳಿ ಬೇಸರ ಆಗೈತಿ. ಒಳಗೊಮ್ಮೆ ರೆಗ್ಯುಲರ್ ನೋಡಿದವ್ರಿಗೆ ಕೇಳಿ ಕೇಳಿನೂ ಬೇಸರ ಇರ್ತದೆ, ಅಷ್ಟು ಸಲ ಕ್ವಶನ್ಸ್ ರಿಪೀಟ್ ಇದು. ನೆಕ್ಸ್ಟ್, ಊಸರವಳ್ಳಿಯ ತಾನಿರುವ ಹಿನ್ನೆಲೆಯ ಬಣ್ಣ ತಳೆಯಲು ಕಾರಣ ಏನು? ಈ ಚಮೆಲಿಯನ್ ಅಂತ ಹೇಳ್ತಿರ್ತೀವಿ, ಊಸರವಳ್ಳಿ ತನ್ನ ಬಣ್ಣವನ್ನು ಬದಲಾವಣೆ ಮಾಡ್ಕೊತದೆ. ಅದಕ್ಕೆ ಕಾರಣ ಏನು? ಆಹಾರ ಜೀರ್ಣಿಸಲು ಅಲ್ಲ, ಆಹಾರ ಜೀರ್ಣಿಸಲು ತನ್ನ ಬಣ್ಣವನ್ನು ಬದಲಿಸಲು, ಉಸಿರಾಡಲು, ಉಸಿರಾಡಕ್ಕೆ ಅದಕ್ಕೆ ಸಂಬಂಧ ಇಲ್ಲ. ಶತ್ರುಗಳಿಂದ ರಕ್ಷಣೆ ಪಡೆಯಲು, ಸಂತಾನೋತ್ಪತ್ತಿಯ ಪ್ರಕ್ರಿಯೆ, ಸಂತಾನೋತ್ಪತ್ತಿ ಪ್ರಕ್ರಿಯೆಗೆಲ್ಲ ಅದು ಶತ್ರುಗಳಿಂದ ರಕ್ಷಣೆ ಪಡೆಯಲು. ಏನಾದರೂ ಒಂದು ಗಿಡದ ಒಳಗಡೆ ಕೂತಿತ್ತಪ್ಪ ಅಂದ್ರೆ ಅದ್ರ ಮ್ಯಾಗ ಯಾವುದಾದ್ರೂ ಒಂದು ಪ್ರಾಣಿ ಅಟ್ಯಾಕ್ ಮಾಡಕ್ ಬತ್ತಪ್ಪ ಅಂದ್ರೆ ಅದು ಯಾವ ಗಿಡದಾಗ ಕೂತಿರ್ತದೋ ಆ ಕಲರ್ನ ತನ್ನ ಬಣ್ಣ ಬದಲು ಮಾಡ್ಕೊಂಡ್ಬಿಡ್ತದೆ. ಕಾರಣ ಇತರೆ ಪ್ರಾಣಿಗಳಿಗೆ ಎಲ್ಲಿ ಹೋಯ್ತು ಅನ್ನೋದು ಕನ್ಫ್ಯೂಸ್ ಆಗಲಿ ಅಂತ ಹೇಳಿ. ಅದು ಹಸಿರು ಗಿಡದಾಗಿತ್ತಪ್ಪ ಹಸಿರು ಕಲರ್ ಆಗ್ಬಿಡ್ತಪ್ಪ ಅಂದ್ರೆ ಪಟ್ಟನ್ ನಮ್ಗೆ ಅದು ನೋಡಕ್ಕೆ ಸಿಗುವುದಿಲ್ಲ. ಹೀಗಾಗಿ ತನ್ನ ಶತ್ರುಗಳಿಂದ ರಕ್ಷಣೆ ಪಡೆಯಲು ಉಸರವಳ್ಳಿ ತನ್ನ ಬಣ್ಣವನ್ನು ಚೇಂಜ್ ಮಾಡ್ಕೊಳ್ತದೆ. ನೆಕ್ಸ್ಟ್, ಇಲ್ಲಿ ಜ್ಞಾನೇಂದ್ರಿಯಗಳು ಹಾಗೂ ಅವುಗಳ ಕಾರ್ಯಗಳಿಗೆ ಸಂಬಂಧಿಸಿದಂತೆ ಅ ಪಟ್ಟಿಯೊಂದಿಗೆ ಬ ಪಟ್ಟಿಯನ್ನ ಹೊಂದಿಸಿ ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಇಲ್ಲಿ ಚರ್ಮ, ಇಲ್ಲಿ ಹೊಂದಿಸಿ ಬಿಡ್ತೇನೆ ನಾನು, ಯಾವ್ಯಾವ ಇನ್ನೂ ಕರೆಕ್ಟ್ ಅದಾವ ಅಂತ ನೋಡ್ರಿ. ಚರ್ಮ, ಚರ್ಮಕ್ಕ ಯಾವ ಜ್ಞಾನೇಂದ್ರಿಯ ಹೋಲ್ತದೆ? ಆ ಸಿಹಿ ತಿನಿಸು, ಸೊಳ್ಳೆ ಕಡಿತ, ಕಾಮನ್ ಬಿಲ್ಲು. ಹಾ, ಸೊಳ್ಳೆ ಅಂದ್ರೆ ಚರ್ಮಕ್ಕಂದ್ರೆ ಸೊಳ್ಳೆ ಕಡಿತದೆ. ಹೀಗಾಗಿ ಒಂದು ಬಿ ಇರ್ಬೇಕು, ಒಂದು ಬಿ ಇಲ್ಲಿ ಐತಿ. ನೆಕ್ಸ್ಟ್ ಮೂಗು, ಹೂವಿನ ವಾಸನೆ, ಎರಡು ಡಿ ಇರ್ಬೇಕು, ಎರಡು ಡಿ ಐತಿ, ಒಂದು ಬಿ ಎರಡು ಡಿ, ಎರಡು ಎರಡು ಆಪ್ಷನ್ಸ್ ತೆಗೆದು. ನಾಲಿಗೆ, ನಾಲಿಗೆ ಸಿಹಿ ತಿನಿಸು. ನೆಕ್ಸ್ಟ್ ಕಣ್ಣು, ಕಾಮನ್ ಬಿಲ್ಲು ನೋಡ್ತೈತಿ. ಹೀಗಾಗಿ ಆ ಮೂರು ಏನಾಗಬೇಕು? ಮೂರು ಎ, ಮೂರು ಎ. ಹಾಗಾದ್ರೆ ಒಂದನೇ ಆಪ್ಷನ್ಸೇ ಕರೆಕ್ಟ್ ಅದ ನೋಡ್ರಿ. ಆ ಕಣ್ಣು ಏನಪ್ಪಾ ಅಂದ್ರೆ ಸಿ ಇದೆ, ನಾಲ್ಕು ಸಿ ಇದೆ. ಹಾಗಾಗಿ ಒಂದನೇ ಆಪ್ಷನ್ಸ್ ಇದಕ್ಕೆ ಕರೆಕ್ಟ್ ಆಗಿರುವುದರಿಂದ ಎನ ಚೂಸ್ ಮಾಡ್ರಿ. ನೆಕ್ಸ್ಟ್ ಕ್ವಶನ್ಸ್, ಜೇನುಗೂಡು ಕಟ್ಟುವ ಜೇನುನೊಣಗಳು, ಜೇನುಗೂಡು ಕಟ್ಟುವ ಜೇನುನೊಣಗಳು ಯಾವ ಜೇನುಗಳು ಜೇನು ನೊಣಗಳು ಜೇನುಗೂಡನ್ನು ಕಟ್ತಾವೆ? ರಾಣಿ ಜೇನು, ಕೆಲಸಗಾರ, ವರ್ಕರ್ ಬೀಸ್ ಅಂತ ಕರಿತೀವಿ ಇವನ್ನ. ಹೀಗಾಗಿ ಕೆಲಸಗಾರ ಜೇನುಹುಳಗಳನ್ನ ಜೇನುನೊಣಗಳು ಜೇನುಗೂಡನ್ನ ಕಟ್ತಾವೆ. ನೆಕ್ಸ್ಟ್, ಆಹಾರವನ್ನ ಹಲ್ಲುಗಳ ಕಡೆಗೆ ನೂಕುವ ಅಂಗ ಯಾವುದು? ಈ ಸದ್ ನಾವು ಆಹಾರಗಳನ್ನ ತಿಂತಿರ್ತೀವಿ, ಅಗಿತಿರ್ತೀವಿ, ಆ ಹಲ್ಲುಗಳ ಕಡೆಗೆ ನೂಕುವಂತ ಒಂದು ಅಂಗ ಇದೆ, ಅದು ಯಾವುದಪ್ಪ ಅಂದ್ರೆ ನಾಲಿಗೆ ಅಂತ ಕರಿತೀವಿ. ಈ ನಾಲಿಗೆ ಇರುವುದರಿಂದ ನಾವು ಮಾತನಾಡ್ತಾ ಇದ್ದೇವೆ, ಜೊತೆಗೆ ಆಹಾರವನ್ನ ಸೇವನೆಯನ್ನ ಮಾಡ್ತಾ ಇದ್ದೇವೆ, ರುಚಿಗಳನ್ನ ತಿಳಿಸ್ ತಿಳಿತಾ ಇದ್ದೇವೆ. ಹೀಗಾಗಿ ಆಪ್ಷನ್ಸ್ ಡಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಅತ್ಯಂತ ಚಿಕ್ಕ ಹೂವಿಗೆ ಉದಾಹರಣೆ ಯಾವುದು? ಇದು ಭಾಳ ಸಲ ಕ್ವಶನ್ಸ್ ಕ್ವಶನ್ಸ್ ಚಿಕ್ಕ ಹೂವು ದೊಡ್ಡ ಹೂವು ಎರಡಕ್ಕೂ ನೆನಪಿಟ್ಕೊಂಡ್ಬಿಡ್ರಿ. ಅತ್ಯಂತ ಚಿಕ್ಕದಾದ ಹೂವು ಕೇಳ್ಯಾರ ಇಲ್ಲಿ. ಚಿಕ್ಕ ಹೂವು ಅಂದ್ರೆ ಉಲ್ಪಿಯಾ, ಅತ್ಯಂತ ಚಿಕ್ಕದಾದ ಹೂವು ಅಂದ್ರೆ ಉಲ್ಪಿಯಾ. ಅದೇ ಅತ್ಯಂತ ದೊಡ್ಡದಾದ ಹೂವು ಕೇಳಿದ್ರಪ್ಪ ಅಂದ್ರೆ ರೆಪ್ಲೇಶಿಯಾ. ದೊಡ್ಡ ಹೂವು ಕೇಳಿದ್ರೆ ರೆಪ್ಲೇಶಿಯಾ ಹಾಕ್ರಿ, ಚಿಕ್ಕ ಹೂವು ಕೇಳಿದ್ರೆ ಉಲ್ಪಿಯಾ ಹಾಕ್ರಿ. ಇವೆರಡೇ ಕ್ವಶನ್ಸು. ಇನ್ ನೆಕ್ಸ್ಟ್, ಭೂಮಿಯಲ್ಲಿ ದೊರೆಯಬಹುದಾದ ಸಿಹಿ ನೀರಿನ ಪ್ರಮಾಣ ಎಷ್ಟು? ಲೆಸ್ಸರ್ ದಾನ್ ಒನ್ ಪರ್ಸೆಂಟೇಜ್ ಅಂತ ಹೇಳ್ತಾರೆ, ಬಟ್ ಇಲ್ಲಿ ಆಪ್ಷನ್ಸ್ಗಳಿಲ್ಲ. ತೊಂಬತ್ತೇಳು ಪರ್ಸೆಂಟೇಜ್ ಉಪ್ಪು ನೀರಿಂದ ಕೂಡಿದೆ. ಹಾಗಾದ್ರೆ ಇನ್ನು ತ್ರೀ ಪರ್ಸೆಂಟೇಜ್ ಅಂದ್ರೆ ಕಡಿಮೆ, ಭಾಳ ಕಡಿಮೆ ಸಾಂದ್ರತೆಯಿಂದ ಕೂಡಿದೆ ಯಾವುದಪ್ಪ ಅಂದ್ರೆ ಸಿಹಿ ನೀರು. ಆಪ್ಷನ್ಸ್ ಮೂರು ಏನಾಗ್ತದಪ್ಪ ಅಂದ್ರೆ ಸರಿಯಾದ ಉತ್ತರ ಆಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಗಾಳಿಯಲ್ಲಿರುವ ನೋಡ್ರಿ, ಗಾಳಿಯಲ್ಲಿರುವ ನೀರಾವಿಯನ್ನು ಹೀರುವ ಬೇರುಗಳನ್ನು ಹೊಂದಿರುವ ಸಸ್ಯ ಯಾವುದು? ನಾವು ಇದನ್ನು ಮತ್ತೆ ರಿಪೀಟೆಡ್ ಕ್ವಶನ್ಸು. ಗಾಳಿಯಲ್ಲಿ ನೀರಾವಿಯನ್ನು ಹೀರುವುದು ಯಾವಪ್ಪ ಅಂದರೆ ಅಪಿಫೈಟ್ಸ್ ಅಂತ ಕರಿತೀವಿ, ಅಪ್ಪು ಸಸ್ಯಗಳು. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಎ ರೈಟ್ ಆನ್ಸರ್ ಆಗ್ತದೆ. ಈ ಥರ ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆ ಒಳಗಡೆ ಕ್ವಶನ್ಸ್ಗಳನ್ನು ಕೇಳಿದರು. ಇದು ವಿಜ್ಞಾನಕ್ಕೆ ರಿಲೇಟೆಡ್ ಅಷ್ಟೇ ನಾನು ಇಲ್ಲಿ ಡಿಸ್ಕಸ್ ಮಾಡಿದೆ. ಇನ್ನು ಸಮಾಜ ವಿಜ್ಞಾನ, ಗಣಿತ, ಹಾಂ ಜಿ ಕೆ, ಮೆಂಟಲ್ ಅಬಿಲಿಟಿ ಇವೆಲ್ಲ ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಪ್ಲೇಲಿಸ್ಟ್ ಒಳಗಡೆ ಎಲ್ಲ ವಿಡಿಯೋಗಳು ಸಿಗ್ತಾವೆ. ಧನ್ಯವಾದಗಳು.